ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ರೂಪಾ. ನೋಡಿ, ಇವತ್ತು ನವರಾತ್ರಿ ಎರಡನೇ ದಿನ. ಸೊ ಇವತ್ತು ಗ್ರೀನ್ ಕಲರ್. ಸೊ ನಾವು ಗ್ರೀನ್ ಗ್ರೀನ್ ಆಗಿದ್ದೀವಿ. ಸೊ ಅಮ್ಮ ಮ- ತಾಯಿ ಮಗ ನಾವು ಟ್ವಿನ್ನಿಂಗ್ ಮಾಡಿದ್ದೀವಿ ಇವತ್ತು. ಸೊ ಇವಾಗ ದುರ್ಗಾದೇವಿ ಗುಡಿಗೆ ಹೊರಟಿದ್ದೀವಿ. ಬೆಳಗ್ಗೆ ಬನ್ನಿ ಗಿಡದ ಪೂಜೆನೂ ಆಯಿತು. ತಿಂಡಿಗೆ ತಿಂಡಿಗೆ ಇವತ್ತು ಇಡ್ಲಿ ವಡ. ಸೊ ಬನ್ನಿ, ಇವಾಗ ಮೊದಲು ಗುಡಿಗೆ ಹೋಗಿ ಬರೋಣ, ಆಮೇಲೆ ಇಡ್ಲಿ ವಡ ಮಾಡೋದನ್ನು ನೋಡೋಣ. ನೋಡಿ ಸ್ನೇಹಿತರೆ, ಇವತ್ತು ನಾನು ಇದು ಮನೆ ಮುಂದೆ ಹಾಕಿರೋ ರಂಗೋಲಿ. ಪ್ಲೀಸ್ ನಿಮಗೆ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನೋಡಿ ಸ್ನೇಹಿತರೆ, ಇದು ನಮ್ಮ ಕಿಲ್ಲಾ ದುರ್ಗಾದೇವಿ ಮಂದಿರ. ಬನ್ನಿ ಒಳಗೆ ಹೋಗೋಣ. ಸೊ ತುಂಬಾ ರಶ್ ಇತ್ತು ಸ್ನೇಹಿತರೆ. ನೋಡಿ ದುರ್ಗಾದೇವಿ ತುಂಬ ಚೆನ್ನಾಗಿ ಪೂಜೆ ಅಲಂಕಾರ ಎಲ್ಲ ಮಾಡಿದರು. ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಹಾಕಿದರು. ಅಲ್ಲಿ ಪಕ್ಕದಲ್ಲಿ ನಿಮಗೆ ಆಂಜನೇಯ ಸ್ವಾಮಿ, ಶಿವ, ಗಣಪತಿ ಎಲ್ಲ ಥರ ದೇವಸ್ಥಾನವೂ ಇದೆ. ತುಂಬ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿ ಎಲ್ಲರೂ ಪೂಜೆನೂ ಮಾಡಿದ್ರು. ಇದು ಒಂಬತ್ತು ದಿನಾನೂ ನಡೆಯುವಂಥದ್ದು ದುರ್ಗಾದೇವಿ ಆರಾಧನೆ. ನೋಡಿ ನಿಮ್ಮೆಲ್ರಿಗೂ ಹೇಗನ್ನಿಸ್ತು ಅಂತ ತಿಳಿಸಿ. ಸೊ ಹೊರಗಡೆ ಬಂದ್ವಿ ಸ್ನೇಹಿತರೆ, ತುಂಬ ಲೇಟ್ ಆಯಿತು ದರ್ಶನ ಆಗೋದು, ತುಂಬ ರಶ್ ಇತ್ತು. ಇವಾಗ ಹೊರಟ್ವಿ ಸ್ನೇಹಿತರೆ ಮನೆಗೆ. ನೋಡಿ ಸ್ನೇಹಿತರೆ, ಇವಾಗ ಗುಡಿಗೆ ಹೋಗಿ ಬಂದ್ವಿ, ತುಂಬ ರಶ್ ಇತ್ತು. ಸೊ ಇವಾಗ ತಿಂಡಿಗೆ ಇಡ್ಲಿ ಇಟ್ಟಿದ್ದೀನಿ, ಆ ಕಡೆ ಚಟ್ನಿ ಸಾಂಬಾರು ರೆಡಿ ಇದೆ. ಈ ಕಡೆ ಉದ್ದಿನ ವಡ ಮಾಡ್ತಾಯಿದ್ದೀನಿ. ಉದ್ದಿನ ವಡ ಮಾಡೋದಕ್ಕೆ ನೋಡಿ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ, ಉದ್ದಿನ ಹಿಟ್ಟು. ಇದ್ರ ಜೊತೆ ಇಡ್ಲಿ, ಚಟ್ನಿ, ಸಾಂಬಾರು. ಸೊ ಬನ್ನಿ ಇವಾಗ ಉದ್ದಿನ ವಡ ಹೇಗೆ ಬಿಡೋದು ಅಂತ ನೋಡೋಣ. ಸ್ವಲ್ಪ ಎಣ್ಣೆ ಬಿಸಿ ಆಗಬೇಕು, ಅಷ್ಟರಲ್ಲಿ ಇಡ್ಲಿನೂ ಆಗುತ್ತೆ ಆ ಕಡೆ. ಸೊ ಸ್ನೇಹಿತರೆ, ಎಣ್ಣೆ ಕಾದಿದೆ. ಇವಾಗ ಈ ವಡೆ ಉದ್ದಿನ ವಡೆ ನೋಡಿ ಈ ರೀತಿ ನೀರನ್ನು ಸ್ವಲ್ಪ ಕೈ ಹಚ್ಕೊಂಡು ನಂತರ ಈ ರೀತಿ ತಗೊಂಡು ಈ ರೀತಿ ಮಾಡಿ ಎಣ್ಣೆಯಲ್ಲಿ ಬಿಡೋದು.
ತುಂಬ ಈಸಿಯಾಗಿ ಬರುತ್ತೆ ಇದು. ಪ್ರಾಪರಾಗಿ ಹೋಟೆಲ್ ಥರ ಬರಲ್ಲ, ಬಟ್ ಬರುತ್ತೆ. ಗ್ಯಾಸ್ನ ಹೈ ಮಾಡಬೇಡಿ, ಸ್ವಲ್ಪ ಮೀಡಿಯಮ್ ಇಟ್ಕೊಂಡು ಬೇಯಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಇದ್ರ ಹಿಟ್ಟು ಪ್ರೊಸೀಜರು, ನಾನು ಉದ್ದಿನ ಬೇಳೆನ ಒಂದು ಗ್ಲಾಸಷ್ಟು ನೆನೆ ಹಾಕಿದ್ದೆ ರಾತ್ರಿ, ಬೆಳಗ್ಗೆನೇ ರುಬ್ಬಿಟ್ಟಿದ್ದೆ. ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ರುಬ್ಬಬೇಕಾದ್ರೆ ಹಸಿಮೆಣ್ಸಿಕಾಯಿ, ಆಮೇಲೆ ಅಲ್ಲ, ಅದೇ ರೀತಿ ಸ್ವಲ್ಪ ಕೊತ್ತಂಬರಿ, ಪುದೀನ, ಜೀರಿಗೆ ಟೇಸ್ಟ್ಗೋಸ್ಕರ ಅದರಲ್ಲೇ ಹಾಕಿ ರುಬ್ಬಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಸೊ ನೋಡಿ ಸ್ನೇಹಿತರೆ, ವಡೆ ಆಯಿತು, ತೆಗಿತಾ ಇದ್ದೀನಿ. ನೋಡ್ಬೋದು ನೀವು, ಪ್ರಾಪರ್ ಶೇಪ್ ಇದು ಹೋಯ್ತು. ಈ ರೀತಿ ನೋಡಿ ಚೆನ್ನಾಗಿ ಬರುತ್ತೆ. ಸೊ ಎಲ್ಲರೂ ಇಷ್ಟ ಆದರೆ ಒಂದು ಸಲ ಟ್ರೈ ಮಾಡಿ. ನಾನು ಇದ್ರದ್ದು ಪೂರ್ತಿ ಡೀಟೇಲ್ ಬೇಕಂದರೆ ಹೇಳಿ, ಕಮೆಂಟ್ ಮಾಡಿ ತಿಳಿಸ್ತೀನಿ.
ಸೊ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ನಮ್ಮ ತಿಂಡಿ, ಇಡ್ಲಿ, ಚಟ್ನಿ, ವಡೆ, ಸಾಂಬಾರು. ಸೊ ಪ್ಲೀಸ್ ನಿಮ್ಮೆಲ್ರಿಗೂ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಸ್ನೇಹಿತರೆ, ಇದ್ರ ಜೊತೆಗೆ ಮೊನ್ನೆ ಆಡಿದ Dandiyaದ ವಿಡಿಯೋ ಹಾಕ್ತೀನಿ, ಅದನ್ನು ನೋಡಿ, ತುಂಬ ಚೆನ್ನಾಗಿತ್ತು. ಸೊ ಎಲ್ರಿಗೂ ಧನ್ಯವಾದ.
ಗೋಲ್ಡ್ ಗೋಲ್ಡ್ ಕಲರ್ ಗೋಲ್ಡ್ ಕಲರ್ ಆಯ್ತು.